ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J NEWS INDIA ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಮೀಸಲಿರಿಸಿದ ಸ್ಥಾನಗಳು ಮತಕ್ಷೇತ್ರದಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹಂದ್ರಾಳ (ಕೆ) ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿ ಈ ಕೆಳಕಂಡ ಅಭ್ಯರ್ಥಿಗಳು ಅವಿರೋಧವಾಗಿ ಸಹಕಾರ ಸಂಘಗಳ ನಿಯಮಗಳು ಹತ್ತೊಂಬತ್ತು ನೂರ ಅರವತ್ತು ನಿಯಮ ಹದಿನಾಲ್ಕು ಜಿ ನಲ್ಲಿನ ಉಪಬಂಧಾನುಸಾರ ನಾನು ಈ ಕೆಳಕಂಡ ಅಭ್ಯರ್ಥಿಗಳು ಅವರ ಹೆಸರಿನ ಎದುರಿನಲ್ಲಿ ತೋರಿಸಿರುವ ಮತಸ್ಥಾನ ಕ್ಷೇತ್ರದಿಂದ ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಘೋಷಿಸುತ್ತೇನೆ. ಅಪ್ ನಂಬರ್ ಒನ್ ಅಪ್ಪಾರಾವ್ ಸದಾಶಿವಪ್ಪ ಸುಂಟಾಣ್ ಸಾಮಾನ್ಯ ಕ್ಷೇತ್ರ, ಉತ್ತಮ್ ರೆಡ್ಡಿ ಗೋವಿಂದ ರೆಡ್ಡಿ ಕೌಡ್ಯಾಳಾರ್ ಸಾಮಾನ್ಯ ಕ್ಷೇತ್ರ, ದಯಾನಂದ್ ವೆಂಕಟರಾವ್ ಸುಂಟಾಣ್ ಸಾಮಾನ್ಯ ಕ್ಷೇತ್ರ, ಶಂಕರ್ ಕಾಶಪ್ಪ ಮಂಗಳೂರು ಸಾಮಾನ್ಯ ಕ್ಷೇತ್ರ, ಸಾಹೇಬ್ಲಾಲ್ ಫರೀದ್ಸಾಬ್ ರೋಳ ಸಾಮಾನ್ಯ ಕ್ಷೇತ್ರ, ದತ್ತು ಶಿವರಾಮ್ ಸುಂಟಾಣ್ ಪರಿಶಿಷ್ಟ ಜಾತಿ, ಗೋಪಾಲ್ ತಂದೆ ಹನುಮಂತ್ ಧನಗರವಾಡಿ ಪರಿಶಿಷ್ಟ ಪಂಗಡ, ವೆಂಕಟ್ ತಂದೆ ಹನುಮಂತ್ ದಾಸರವಾಡಿ ಹಿಂದುಳಿದ ವರ್ಗ ಎ, ವಿಜಯಕುಮಾರ್ ಮಾಣಿಕ್ ಇಸ್ಲಾಂಪುರ್ ಹಿಂದುಳಿದ ವರ್ಗ ಬಿ, ನಾಗೇಣಿ ವೈಪಾಪ್ ಮಹಾದೇವ ರೆಡ್ಡಿ ಹಂದ್ರಾಳ (ಕೆ) ಮಹಿಳಾ, ಶಶಿಕಲಾ ಸಿದ್ದರಾಮ ರೆಡ್ಡಿ ಹಂದ್ರಾಳ (ಕೆ) ಮಹಿಳಾ, ಸಂಗೀತಾ ಉದಯಕುಮಾರ್ ಹಂದ್ರಾಳ (ಕೆ) ಸಾಲಗಾರರಲ್ಲದ ಕ್ಷೇತ್ರ. ಈ ಮೇಲ್ಕಂಡ ಅಭ್ಯರ್ಥಿಗಳು ಕ್ರಮಬದ್ಧವಾಗಿ ಅವಿರೋಧವಾಗಿ ಚುನಾಯಿತರಾಗಿರ್ತಾರೆ ಎಂದು ಈ ಮೂಲಕ ಘೋಷಿಸಿರುತ್ತಾರೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.